ಸಿನಿಮಾಗಿಂತ ದೊಡ್ಡದಾಗಿ ಕಾಣುತ್ತೆ.
ಹಾಂ.
6,000 ಎಕರೆ ಅಂದರೆ ಇವತ್ತು ಅದು ಎಷ್ಟೋ ಸಾವಿರ ಕೋಟಿಗಳಾಗೋಗುತ್ತೆ. ಚಿತ್ರರಂಗದಿಂದ ನಾವು ದೂರ ಆದ್ವಿ, ಅದು ಇದು ಅದೆಲ್ಲ ಅಲ್ವೇ ಅಲ್ಲ. ತ್ರಿಕಾಲ ಜ್ಞಾನ ಅಂದರೆ ಏನು ಅಂತ ನನಗೆ ಇನ್ನೂ ಅರ್ಥ ಆಗಿಲ್ಲ, ಹೇಳಿದವ್ರಿಗೂ ಅದು ಅರ್ಥ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್. ಸರ್, ನಿಮ್ಮ ಒಂದು ಲೈಫ್ ಬಂದರೆ ಆಸ್ಪತ್ರೆ ಕಟ್ತೀರಿ, ಪಶುಗಳಿಗೋಸ್ಕರ ಆಸ್ಪತ್ರೆ ಕಟ್ತೀರಿ, ಫಾರ್ಮ್ ಹೌಸ್ ನಡೆಸ್ತೀರಿ, ಎಷ್ಟು ಹ್ಯೂಜ್ ಕೆಲಸಗಳು ಏನಕ್ಕೆ ಮಾಡ್ಬೇಕನ್ನಿಸ್ತು? ಏನು ಇದಕ್ಕೆ ಪ್ರೇರೇಪಣೆ ಅಮ್ಮ ಹೌದು, ಅವ್ರಿಗನ್ಸಿದ್ ಯಾವಾಗ? ಹೇಗಿದು ಪ್ರಾರಂಭ ಆಗಿದ್ ಯಾವಾಗ?
The Robert ಫ್ರಾಸ್ಟ್ದವ್ರದ್ದು ಒಂದು ಮಾತಿದೆ, woods are lovely dark and deep, but I have promise to keep and miles to go before my sleep and miles to go before my sleep.
ಹ್ಮ್
ಎಷ್ಟು ಅರ್ಥ ಇದೆ ನೋಡ್ರಿ ಅದರಲ್ಲಿ ರಾಬರ್ಟ್ ಫ್ರಾಸ್ಟ್.
ಹ್ಮ್
ಆಮೇಲೆ ಅಮ್ಮವ್ರು ಬಾಳಿರುವಂಥ life, Max Muller philosopher, hate the sin but not the sinner.
hmm.
ಒಬ್ಬ ಮಾಡ್ತಕ್ಕಂಥ ಕೃತ್ಯವನ್ನು ದ್ವೇಷಿಸು, ವ್ಯಕ್ತಿನ ದ್ವೇಷಿಸಬೇಡ, ವ್ಯಕ್ತಿನ ದ್ವೇಷಿಸಬೇಡ.
ವ್ಯಕ್ತಿ.
ದೊಡ್ಡ ಮಾತದು. ಯಾವಾಗಲೂ ಏನು ಮಾಡಬೇಕು, ಏನು ಮಾಡಬಾರ್ದು.
ಹ್ಮ್. ಯಾಕಂತ ಹೇಳಿದ್ರೆ ಕೆಲವೊಂದು ನಿಮಗೂ ಅಂದರೆ ಲೀಲಾವತಿ ಮ್ಯಾಮ್ಗೂ ಅದಿತ್ತು, ನನ್ನನ್ನು ಸಪ್ರೇಟ್ ಮಾಡಿಬಿಟ್ಟಿದ್ದಾರೆ ಚಿತ್ರರಂಗದಲ್ಲಿ.
ಯಾವಾಗಲೂ
ಏನಕ್ಕೆ ಚಿತ್ರರಂಗದಿಂದ ದೂರ ಆಗಿದ್ದ ರೀಸನ್ ಏನು?
ಇಲ್ಲಮ್ಮ, ಚಿತ್ರರಂಗದಿಂದ ನಾವು ದೂರ ಆದ್ವಿ, ಅದು ಇದು ಅದೆಲ್ಲ ಅಲ್ವೇ ಅಲ್ಲ.
ಏನಕ್ಕೆ? ಹ್ಮ್
ಒಂದು ಸೈಡಲ್ಲೇ ನಾವು ಹೇಳಕ್ಕೆ ಹೋದರೆ ಅಮ್ಮ ಸಮಯ ಕಾಲಜ್ಞಾನ.
ಹ್ಮ್ ಹ್ಮ್ ಹ್ಮ್
ತ್ರಿಕಾಲ ಜ್ಞಾನ ಅಂದರೆ ಏನು ಅಂತ ನನಗೆ ಇನ್ನೂ ಅರ್ಥ ಆಗಿಲ್ಲ, ಹೇಳಿದವ್ರಿಗೂ ಅದು ಅರ್ಥ ಆಗಿಲ್ಲ.
ಹ್ಮ್ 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 ಹ್ಮ್
ಕಾಲಜ್ಞಾನ ಅಂದರೆ ನಾವಿದ್ದಷ್ಟು ಕಾಲ, ನನ್ನ ವಯಸ್ಸೆಷ್ಟು ಇವತ್ತು, ನಾನು 58, 10 ವರ್ಷ ಕಳೆದ್ರೆ ಎಷ್ಟಾಗುತ್ತೆ?
ಹ್ಮ್
68 ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
68ರಲ್ಲಿ ನನ್ನ ಚೈತನ್ಯ ಇಷ್ಟಿರಲ್ಲ ಅನ್ನುವಂಥದ್ದು ನನಗೆ ಫಸ್ಟ್ ತಲೆಯಲ್ಲಿರಬೇಕು.
ಹೌದು
See, that is reality.
ಹೌದು.
68ರ ಒಳಗಡೆ ನಾನು ಇನ್ನೂ 3-4 ವರ್ಷನೇ ಹೈಯೆಸ್ಟ್ ವರ್ಕ್ ಮಾಡಿ ಎಲ್ಲ ಮಾಡ್ಕೊಂಡು ನಾವು ಕೂತ್ಕೊಂಡು ಆನ್ the command ಇಟ್ಕೊಂಡು ಬರೋ ಜನರಿಗೆ ಕೂಡ ಈಗ ರೋಬೋಟಿಕ್ ಸ್ಟೈಲ್ನಲ್ಲಿ ಅಂದರೆ ಒಂದು ಸಿಸ್ಟಮ್ ಮಾಡಿಬಿಡಬೇಕು.
ಹ್ಮ್ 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 ಹ್ಮ್
ಈಗ ಅಗ್ರಿಕಲ್ಚರ್ಗೆ ಬಂದು ಕೆಲಸ ಮಾಡೋರ್ಗು ಅವ್ರಿಗೆ ಬೇಸರ, ಏ ಇಲ್ಲಪ್ಪ ನಾನು ಇಲ್ಲಿ ಬಂದರೆ ಇದಿಷ್ಟೇ ಗಿಡ ಇದೆ ನನಗೆ, ಇದು ನನ್ನ ಜವಾಬ್ದಾರಿ, ನಾನು ಕ್ಲೀನಾಗಿ ನೋಡ್ಕೊಬೇಕು, ಇದಕ್ಕೆ ಔಷಧಿ ಹೊಡಿಬೇಕು, ಮೈಂಡ್ ಸೆಟ್ ಬಂದ್ಬಿಡಬೇಕು.
ಹ್ಮ್. ಹಾಂ. ಹ್ಮ್
ಇಲ್ಲಿಗೆ ಹೋದರೆ ಇದು ನನ್ನ ಕೆಲಸ ಅಂತದ್ದು ಬರಬೇಕು, ಏ ಅಮ್ಮನ ಸ್ಮಾರಕ ನಾನು ಇದು ಕ್ಲೀನ್ ಮಾಡಿರ್ಬೇಕು ಅನ್ನೋರು ಬಂದು ಇಷ್ಟು ನಾನು ಅಡುಗೆ ಭಟ್ರು ಹಾಗೆ.
ಹ್ಮ್. ಊಟ.
ನೆಕ್ಸ್ಟು ಅವ್ರ ಭವಿಷ್ಯ ಏನು ನೋಡಿ, ಅಮ್ಮವ್ರು ಇದ್ದಾಗಲೇ ಅವರನ್ನು ನೋಡ್ಕೊಂಡು ಅವ್ರಿಗೆಲ್ಲ ಮನೆ,
ಹ್ಮ್ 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 ಹ್ಮ್.
ಮನೆ ಎಲ್ಲ ಮಾಡಿ ಅವ್ರಿಗೆ, ಅವ್ರು ಹೌದೌದು ಅವರಿಗೆ ಸ್ವಂತ ಮನೆ ಮಾಡಿ ಅವ್ರ ಹೆಸರು ರಿಜಿಸ್ಟರ್ ಮಾಡ್ಕೊಡೋಕೆ ಕೇಳಿದ್ದಾರೆ ನನಗೆ.
ಅವ್ರಿಗೆ ಸ್ವಂತ ಮನೆ ಮಾಡ್ಕೊಂಡು. ಹ್ಮ್ ಹ್ಮ್ ಹ್ಮ್
Hell lot of work I have.
ಹ್ಮ್ ಹ್ಮ್ ಹ್ಮ್
ಇದು ಯಾರೂ ಮಾಡಿಲ್ಲ, ಮಾಡೋದು ಇಲ್ಲ. ಬಜಾಜ್ ಕಂಪ್ನಿ ನೋಡಿಬಿಟ್ಟು ಅಮ್ಮ ನಾನು ಫೀಲ್ ಮಾಡಿದ್ದು. ಬಜಾಜ್ ಅವರು ಒಂದು 2 ಬೆಡ್ರೂಮು ಹಾಲ್ ಕಿಚನ್ ಡೈನಿಂಗ್ ಅಂತ ಹೇಳ್ಬಿಟ್ಟು ಬ್ಲೂ ಕಲರಲ್ಲಿ ಬ್ಲೂ ಆ್ಯಂಡ್ ವೈಟ್ ಅದ ಅವ್ರದ್ದು ಇದು ಸಿಮ್ಮಲ್ ಅಲ್ಲ, ಅಲ್ಲಿ ಮಾಡಿ 300 ಮನೆ ಮಾಡಿದರು.
ಹ್ಮ್ ಹ್ಮ್ ಹ್ಮ್. ಹಾಂ, ಅವ್ರದ್ದು ಸಿಂಬಲ್ ಅದು, ಹೌದು. ಹ್ಮ್ ಹ್ಮ್.
ನಾವು ಅಷ್ಟೆಲ್ಲಿ ಮಾಡೋಕ್ಕಾಗತ್ತೆ.
ವರ್ಕರ್ಸ್ಗಂತಾನೆ ಕೊಟ್ಬಿಡಿ ಅಂತೇಳಿ ಅಮ್ಮ ಅವಾಗಲೇ.
ಹಾಂ, ಅಮ್ಮವ್ರು ಇದನ್ನು ರೆಡಿ ಮಾಡಿ ಈ ಕಡೆ ಮೂಲೆ ಒಂದು ಕ್ವಾರ್ಟರ್ಸ್ ಇದೆ ನೋಡಿ, ತುಂಬ ಲಕ್ಸುರಿಯಸ್ ಆಗಿ ಮಾಡಿದ್ದಾರೆ, ಇಲ್ಲಿ ಮಾಡಿದ್ದಾರೆ.
ಹಾಂ ಹಾಂ. ಹ್ಮ್
ನಮ್ಮ ಮನೆಯಲ್ಲಿ ವರ್ಕ್ ಮಾಡಿದವರು ಲತಾ ಮತ್ತು ಗೀತಾ ಮತ್ತು ಇನ್ನು ಮೂರು ಜನ ಸುನೀತಾ ಅಂತ, ಆಮೇಲೆ ಗೌರಮ್ಮ ಚಂದ್ರು ಅಂತ ಮನೇಲಿದ್ದರು. ಪಾಪ ಅವ್ರು ವರ್ಕ್ ಮಾಡಿದ್ದಕ್ಕೆ ಅವರಿಗೆ ಮಂಗಳೂರಿನಲ್ಲಿ ಬಾರ್ಕೂರ್ನಲ್ಲಿ 2 ಬೆಡ್ರೂಮ್ ಮನೆ, ಹಾಲ್ ಕಿಚನ್ ಡೈನಿಂಗ್ ಕಟ್ಟಿಸಿ ವ್ಯವಸ್ಥೆ ಮಾಡಿಸ್ಕೊಟ್ಟಿದ್ದಾರೆ ಅಮ್ಮ ಬಾರ್ಕೂರಲ್ಲಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಪುಷ್ಪ ಅಂತ ಒಂದು ಹುಡುಗಿ ಪಾಪ, ಆ ಅಮ್ಮ ಒಂದು ಸ್ವಲ್ಪ ಅಷ್ಟು ಕಾಲ ಕೆಲಸ ಮಾಡ್ತು ಪಾಪ, ಮಾದೇಪುರದಲ್ಲಿದೆ.
ಹ್ಮ್ ಹ್ಮ್.
ಅವ್ರಿಗೂ ಈಗ ಫೋನ್ ಮಾಡಿದ್ದೆ, ಮಾಡಿದೆ ಹುಡುಗ. ನಾನು ಹೇಳಿದೆ, ನೋಡಪ್ಪ ಅಲ್ಲಿ ನೋಡು ಏನು ಶೀಟ್ ಕವರ್ ಮಾಡೋ ಕೂಲ್ ಶೀಟ್ ಏನು ಬರುತ್ತೆ ನೋಡಿಕೊಂಡು ಗಾರೆ ಅವ್ರಿಗೆ ಹೇಳ್ಬಿಟ್ಟು ಹಾಲೋ ಬ್ರಿಕ್ಸ್ ಏನು ಬೇಕು, ಯಾವ್ದು ಬೇಕು, ಎಷ್ಟು ಬೇಕಾಗುತ್ತೆ, ಏನು ಬಡ್ಜೆಟ್ ಆಗುತ್ತೆ, ಫೋನ್ ಮಾಡಿ ಮೇಷನ್ ಹತ್ರ ಮಾತಾಡೋಕ್ಕೆ ಕೇಳು ಅಂತ ಹೇಳಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಸೊ ಯಾರು ಇಲ್ಲಿ ಹೋದೆ, ಇಲ್ಲಿಂದ ನಾನು ಬಂದೆ, ನಾನು ಚೆನ್ನಾಗಿದ್ದೀನಿ, ನನ್ನನ್ನು ಸೇವ್ ಮಾಡಿದ್ರು ಅನ್ನುವಂಥದ್ದೇ ಬರಬೇಕು ಎಲ್ಲರಿಗೂ.
ಹ್ಮ್ ಹ್ಮ್. ನಾ ಇಲ್ಲಿ ಹೋಗಿ ಜೀವನ ಕಟ್ಕೊಂಡೆ ಅನ್ನೋ.
ಹಾಂ, ಮತ್ತೆ ಮತ್ತೆ ಅದಾಗಲೇಬೇಕಲ್ಲ.
ಈಗ ಸರ್, ಇವಾಗ ನೀವು ಡ್ಯಾನ್ಸ್ ಮಾಸ್ಟರ್ ಎಲ್ಲರಿಗೂ ಗೊತ್ತಿರೋದೆ. ಡ್ಯಾನ್ಸ್ ರಾಜ ಡ್ಯಾನ್ಸ್ ನೋಡಿದ್ರೆ ನಿಮ್ಮ ಡ್ಯಾನ್ಸ್ ನೋಡಿ ಯಾರು ಫಿದಾ ಈಗಿನ ಜನ್ರೇಷನ್ ಅವ್ರು ನೋಡಿದ್ರು ಸಹ ಫಿದಾ ಆಗೇ ಆಗ್ತಾರೆ. ಯಾಕಂದರೆ ಅಷ್ಟು ಮೂಮೆಂಟ್ನೇ ಅಷ್ಟು ಚೆನ್ನಾಗಿ ಮಾಡ್ತಿರ್ತೀರಾ. ಯಾವುದೇ ಡ್ಯಾನ್ಸ್ ರಿಯಾಲಿಟಿ ಶೋಸ್ಗಳು ಬಂದರೂ ಕೂಡ ನಿಮ್ಮ ಹೆಸರು ಬಂದೇ ಬರುತ್ತೆ. ನೀವು ಜಡ್ಜ್ ಆಗಿ ಬರಲೇಬೇಕಂತ ಹಲವು ಲಕ್ಷಾಂತರ ಅಭಿಮಾನಿಗಳ ಆಸೆ ಕೂಡ ಆಗಿರತ್ತೆ. ಯಾಕೆ ನೀವು ಜಡ್ಜ್ ಆಗಿ ಬರ್ತಿಲ್ಲ?
ಇಲ್ಲ, ನನಗೆ ಅದು ಕೂಡ ನನಗೆ ಅವಕಾಶ ಏನಾಯಿತು ಅಂತಂತ ಹೇಳಿದ್ರೆ, ನನಗೆ ಅವಕಾಶ ಬೇಕು ಅಂದಾಗ ನನಗೆ ಸಿಗಲಿಲ್ಲ ಅದು.
ಹ್ಮ್ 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 ಹ್ಮ್.
ನಾನು ಬೇರೆ ಕಡೆ ನಾನು ಹೋದ್ಮೇಲೆ ಈಗ ಬನ್ನಿ ಪಾಪ ಅಭಿಮಾನಿಗಳೆಲ್ಲ ಹೇಳಿ ಬನ್ನಿ ಬನ್ನಿ ಅಂತಂತ ಹೇಳಿದ್ಮೇಲೆ ನನಗೆ ತಿರುಗಿ ಕರೆದಾಗ ನಾನು ಅವ್ರಿಗೆ ಹೇಳಿದೆ, ನನಗೀಗ ಪರಿಸ್ಥಿತಿ ಇಲ್ಲ, ನಾನು ಇದನ್ನೆಲ್ಲ ನೋಡಿಕೊಂಡು ಚೆನ್ನೈದು ನೋಡಿಕೊಂಡು, ಅಲ್ಲಿನೂ ನಾನೀಗ ರಿಯಲ್ ಎಸ್ಟೇಟ್ ಅಂದರೆ ನಮ್ಮದೇ ಪ್ಲಾಟ್ಸ್ ಇದೆ, ಒಂದು 2 ಪ್ಲಾಟ್ ಸೇಲ್ ಮಾಡಿ 2 ಪ್ಲಾಟಲ್ಲಿ ವಿಲಾಸ್ ಕಟ್ತೀವಿ,
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದು ಡೆವಲಪ್ ಮಾಡ್ತೀವಿ. ತಿರುಗಿ ಇದು ಸೇಲ್ ಮಾಡಿದ್ದಕ್ಕೂ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು.
ಹೌದು ಹೌದು ಹೌದು.
ಯಾವ ಫೈನಾನ್ಷಿಯಲ್ ಇಯರಿಗೆ ನಾವು ಸೇಲ್ ಮಾಡ್ತೀವಿ ಆ ಫೈನಾನ್ಷಿಯಲ್ ಇಯರ್ಗೆ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು.
ಹ್ಮ್ ಹ್ಮ್ ಹ್ಮ್.
ಸೊ ವಿಲಾಸ್ ಕಟ್ಟಬೇಕಾದ್ರೆ ಅದಕ್ಕೆ ಪರ್ಮಿಷನ್, ಅದ್ರ ಕಾಸ್ಟು, ತಿರುಗಿ ಅದು ಸೇಲಿಂಗ್ ಕಾಸ್ಟು ಎಲ್ಲ ನಾವು ಲೆಕ್ಕ ಇಟ್ಕೊಂಡು ಒಂದೊಂದು ಸ್ಟೆಪ್ ಒಂದೊಂದು ಸ್ಟೆಪ್ ರೆಡಿ ಮಾಡ್ಕೊಂಬೋದು.
ಹ್ಮ್. ಹ್ಮ್.
ನಾವೇ ಒಂದು 2 ವಿಲ್ಲ ಕಟ್ಟಿದ ಮೇಲೆ ಏನಾಗುತ್ತೆ, ಉಳಿದವರು ಅದನ್ನು ನೋಡಿ ಹೀಗೇನೆ ನಾವು ಇಲ್ಲಿ ಡೆವಲಪ್ ಮಾಡ್ಕೊಂಬರ್ಬೇಕು, that demand raises for it.
ಹ್ಮ್. hmm. Hmm hmm hmm.
So ಹಾಗಾದ್ರೆ ನಾವು ಮಾಡಲೇಬೇಕು.
ಅದಕ್ಕೋಸ್ಕರ ರಿಯಾಲಿಟಿ ಶೋ ಕಡೆ ಹೋಗೋ ಗಮನ ಆಗ್ತಿಲ್ಲ.
ಆಗಲಿಲ್ಲ ನನಗೆ.
ಬಟ್ ಇನ್ ಕೇಸ್ ಏನಾದರೂ ಈಗ ಬರುವಂತಹ ಯಾಕಂದ್ರೆ ಇವಾಗ ಬಿಗ್ ಬಾಸ್ ಕೂಡ ಮುಗೀತು, ಇನ್ ಕೇಸ್ ಮುಂದೆ ಏನಾದರೂ ಡ್ಯಾನ್ಸಿಂಗ್ ಏನಾದರೂ ಬಂದರೆ ವಿನೋದ್ ರಾಜ್ ಅವ್ರನ್ನ ಜಡ್ಜ್ ಆಗಿ ನೋಡಬಹುದಾ? ಯಾಕಂದ್ರೆ ನಿಮ್ಮ ಲಕ್ಷಾಂತರ ಅಭಿಮಾನಿ
ನಾನು ಜಡ್ಜ್ ಆಗಲಿಲ್ಲ ಅಂದರೂ ಪಾಪ ಅಭಿಮಾನಿಗಳಿಗೋಸ್ಕರ ಗೆಸ್ಟಾಗಾದರೂ ಬಂದಾದರೂ ನಾನು
ಬಂದಿದ್ದೀರಾ, ಒಂದ್ಸಲಿ ಬಂದಿದ್ದೀರಾ ಅನ್ಕೊಳ್ತೀನಿ.
ಒಂದು ಸರಿ ಬಂದಿದ್ದೀನಿ ಅಂತ ಕಾಣುತ್ತೆ. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸಿಗೆ ಬರಲಿಲ್ಲ ನಾನು.
ಜೀ ಕನ್ನಡಕ್ಕೆ ಬಂದಿದ್ರಿ.
ಹೌದು,
ಹಾಂ, ಜೀ ಕನ್ನಡಕ್ಕೆ ಬಂದಿದ್ರಿ, ಡ್ಯಾನ್ಸ್ ರಿಯಾಲಿಟಿ ಶೋಸ್ಗೆ ಬಂದಿದ್ರಿ.
ಕರೆಕ್ಟ್. ಅವರು ನಮ್ಮ ಇವರು ಅದು ರ್ಯಾಪರ್ ಇದ್ದಾರಲ್ಲ,
ಅನುಶ್ರೀ,
ರ್ಯಾಪರ್ ಒಬ್ಬರು, ಹಾಂ, ಚಂದನ್ ಶೆಟ್ಟಿಯವರು, ಅವರು
ಚಂದನ್ ಶೆಟ್ಟಿ ಅವರು.
ಶ್ರುತಿ ಹರಿಹರನ್ ಅವರೆಲ್ಲ ಯಾವುದೋ ಇದಕ್ಕಿದ್ರೆ ಅದಕ್ಕೆ ಬಂದಿದ್ದೆ ನಾನೊಂದು ಸರಿ.
ಶ್ರುತಿ ಹರಿಹರನ್, ರ್ಯಾಪ್ ಚಂದನ್ ಶೆಟ್ಟಿ ಅಂದರೆ ಸುವರ್ಣ ಟಿವಿ ಹಾಗಾದರೆ.
ಹಾಂ, ಅದಕ್ಕೆ ಬಂದಿದ್ವಿ, ಯಾವ್ದಾವ್ದು ಅದಕ್ಕೆ ಬಂದಿದ್ವಿ.
ಸುವರ್ಣ ಚಾನಲ್. ಹ್ಮ್.
ಆಮೇಲೆ ನನಗೆ ಬರೋಕ್ಕಾಗಿಲ್ಲ ಅಂದರೆ ಇದು ಕಾನ್ಸಂಟ್ರೇಷನ್ ಹೇಗೆ ಮಾಡಬೇಕು, ಏನು ಮಾಡಬೇಕು, ಏನು ಮಾಡಬೇಕು, ಏನು ಮಾಡಬೇಕು ಅಂದರೆ ಈಗ ಸಿನಿಮಾ ಇದ್ದು ಇದನ್ನು ಮೇಂಟೈನ್ ಮಾಡ್ಕೊಂಡು ಹೋಗೋದು ಕತೆ ಬೇರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಬಟ್ ಸಿನಿಮಾ ಇಲ್ದಿರ ನಾವು we have to develop this ಅಂತಂತ ಹೇಳಿದ್ರೆ, ನೋಡಿ ಈಗ ನಾನು 5:30 ಗಂಟೆಗೆ ಬ್ಯಾಂಕಿಗೆ ಬನ್ನಿ ಅಂತಂತ ಹೇಳಿದ್ರು.
ಹೌದು ಹೌದು.
ಸೊ ಆ ಬ್ಯಾಂಕಿಂದ ನಮ್ಗೆ ಎಷ್ಟು ಬೆನಿಫಿಟ್ ಆಗಿರುತ್ತೆ ಅಂತ ನಾವು ಯೋಚನೆ ಮಾಡ್ತೀವಿ.
ಹ್ಮ್ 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 ಹ್ಮ್.
ಸೊ ಮಾರಲ್ ಸಪೋರ್ಟ್ ಇದೆಲ್ಲ ಡೆವಲಪ್ ಆಗೋಕ್ಕೆ ಅದೇ ತಾನೇ ನಮಗೆ.
ಹ್ಮ್.
ಹಾಗಾಗಿ ಇದು ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ.
ಅವ್ರು ಸಿನಿಮಾಗೆ ಬರ್ಬೇಕಂತ ಅನ್ಸಿಲ್ವಾ ಸರ್ ನಿಮಗೆ ಇಷ್ಟು ವರ್ಷ ಆದರೂ?
ಇಲ್ಲ ಬಿಡಿ, ಅಮ್ಮನೇ ನನಗೆ ಗ್ರೇಟಾಗಿ ಕಾಣಿಸ್ತು.
ಹ್ಮ್ ಹ್ಮ್ ಹ್ಮ್.
ಸಿನಿಮಾಗಿಂತ ದೊಡ್ಡದಾಗಿ ಕಾಣಿಸ್ತಾ ಇದೆ ಲೈಫು, ಸಿನಿಮಾಗಿಂತ ದೊಡ್ಡದಾಗಿ ಕಾಣಿಸ್ತೆ.
ಹ್ಮ್. ತುಂಬ ಇದೆ ಮಾಡೋದು ಅಂತ.
ನಾನು ಸಿನಿಮಾನ ಅಲ್ಲಗಳೆಯಲ್ಲ, ಬಟ್ ಅದಕ್ಕಿಂತ ದೊಡ್ಡದಾಗಿದೆ ಈ ಲೈಫು, ದೊಡ್ಡದಾಗಿದೆ, ದೊಡ್ಡದಾಗಿದೆ.
ಹ್ಮ್. ಹ್ಮ್.
ಇನ್ನೊಬ್ಬರಿಗೆ ನಾವು ಬೇಕಾದವರಾಗಿರ್ಬೇಕಾಗತ್ತೆ. ಈಗ ನೋಡಿ, ಏರ್ಪೋರ್ಟ್ ವಿಷಯದಲ್ಲೂ ಹೋರಾಟ ಮಾಡಿದಾಗ ಪಾಪ ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು ಮತ್ತು ನಮ್ಮ ಶಾಸಕರು ಎಲ್ಲರೂ ಸ್ಪಂದಿಸಿ ಪಾಪ ಇಲ್ಲಿಂದ ಹೋಯ್ತದು, ತುಮಕೂರು ಕಡೆಗೆ ಎಲ್ಲ ಅರವಳ್ಳಿ ಕಡೆಗೆಲ್ಲ ಹೋಯ್ತು, ಬೇರೆ ಕಡೆ ಹೋಯ್ತು.
ಹ್ಮ್ ಹ್ಮ್. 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 ಹ್ಮ್.
ಪಾಪ ಅಷ್ಟೇ ಸಂತೋಷ ನಮಗೆ, ಬೆಲೆ ಕೊಟ್ಟರಲ್ಲ ಅಷ್ಟೇ ಸಂತೋಷ ಇದೆ.
ಹ್ಮ್ ಹ್ಮ್.
ಅದು ಸಿನಿಮಾಗಿಂತ ದೊಡ್ಡದಾಗಿ ಕಾಣುತ್ತೆ.
ಹಾಂ.
6,000 ಎಕರೆ ಅಂದರೆ ಇವತ್ತು ಅದು ಎಷ್ಟೋ ಸಾವಿರ ಕೋಟಿಗಳಾಗೋಗುತ್ತೆ.
ಹೌದು ಹೌದು.
ಹಾಂ, ಈಗ 1 ಕೋಟಿ 1 ಎಕರೆ ಅಂತ ನಾವು ಒಂದು ಹಾಕೊಂಬಿಟ್ರು ಕೂಡ 1:3 ಅಂತಾರೆ.
ಹ್ಮ್. ಹ್ಮ್.
ಅದು ಅಷ್ಟು ಸುಲಭವಾಗಿ 1:3 ಆಗಲ್ಲ. 6,000 ಕ್ರೋರ್ ಪ್ರಾಪರ್ಟಿ ಸೇವ್ ಆಗಲಿಲ್ವಾ?
6.
Isn't it bigger than a cinema?
ಹೌದು. That's true sir.
1,000 ಎಕರೆ ನಾವು ಅರಣ್ಯ ಇಲಾಖೆ ಒತ್ತುವರಿ ಮಾಡಿದೆ ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ದು ಮಾಡಿದ್ರು. ಅದೆಲ್ಲ ಒತ್ತುವರಿ ಎಲ್ಲ ಆಗಿಲ್ಲ.
Hmm hmm hmm.
Merely because of one notification. ಆ ನೋಟಿಫಿಕೇಷನ್ ಏನೋ 1919ರಲ್ಲಿ ಅದು ಬಂದು ಮೈಸೂರು ರೆವೆನ್ಯೂ ಸರ್ವೆ ಅಂತ ಬರುತ್ತೆ.
Hmm. Hmm. Hmm hmm.
ರೆವೆನ್ಯೂ ಆದಮೇಲೆ ಅದು ಕಂದಾಯ ಆಗೋಯ್ತು.
Hmm hmm hmm.
ಸೊ ಅಲ್ಲೇ ರೀಸರ್ವೆಯಲ್ಲಿ ರೆವೆನ್ಯೂ ಆದಮೇಲೆ ನೀವು 80 ವರ್ಷ ಕಾಲ ನೀವು ಸುಮ್ಮನೆ ಎಲ್ಲೋ ಹೊತ್ತು ಕಳೆದ್ಬಿಟ್ಟು ಏನೋ ಮಾಡಿಬಿಟ್ಟು ಎಲ್ಲ 3 ಸರಿ ಪರಭಾರಿಯಾಗಿ ಎಲ್ಲ ಮುಗಿದ ಮೇಲೆ ಈಗ ಬಂದು ರೈತರನ್ನ ಖಾಲಿ ಮಾಡೋದು ನಮ್ಮದು ಅರಣ್ಯ ಅಂತಂತ ಹೇಳೋದು ಮಾತು ಸರಿಯಲ್ಲ, ಮಾತು ಸರಿಯಲ್ಲ.
Hmm. Hmm hmm.
ಆ ಥರ ನಡ್ಕೊಬಾರ್ದು.
Hmm hmm hmm. Sir.